ಒಂದು ಬಲೂನ್ ತಂದಿದ್ದೀನಿ, ಮತ್ತೆ ಲೋಟ ತಂದಿದ್ದೀನಿ, ಈ ಪೇಪರ್ ಪಟ್ನ ತಂದಿದ್ದೀನಿ. ಈಗ ಈ ಬಲೂನ್ ಸಿಕ್ಸಿ ಈಗ ಲೋಟನ ಮೇಲೆ ಎತ್ತಕ್ ನೋಡ್ತೀನಿ. ಇದು ಮೇಲೆ ಎತ್ತಕ್ ಆಗ್ತಿಲ್ಲ. ಈಗ ನಾನು ಇದಕ್ಕೆ ಬೆಂಕಿ ಹಚ್ಚಿ ಪೇಪರ್ ಒಳಗೆ ಹಾಕಿದ್ದೀನಿ. ಈಗ ಮತ್ತೆ ನಾನು ಪ್ರಯತ್ನ ಪಡ್ತೀನಿ. ನೋಡಿ, ಇದು ತುಂಬಾ ಸುಲಭವಾಗಿ ಬರ್ತಾ ಇದೆ. ಎಲ್ಲರೂ ಒಂದ್ಪಟ ನೋಡಿ.
ಮುಂಚೆ ಎತ್ತಲು ಆಗುತ್ತಿರಲಿಲ್ಲ, ಈಗ ಹೇಗೆ ಎತ್ತಿದೆ?
ಹೆಂಗಂದ್ರೆ ಇದ್ರೊಳಗೆ ನಾನು ಬೆಂಕಿ ಹಚ್ಚಿ ಹಾಕ್ತೀನಿ, ಬಿಸಿ ಗಾಳಿನಿಂದ ಸಾಂದ್ರತೆ ಕಡಿಮೆ ಆಗ್ತಿದೆ. ಅದರಿಂದ ಈ ಬಲೂನ್ನ ಎಳ್ಕೊಂತಿದೆ. ಆದ್ರಿಂದ ಇದು ತುಂಬಾ ಸುಲಭವಾಗಿ ಲೋಟ ಮೇಲ್ ಬರ್ತಾ ಇದೆ.
ಮತ್ತೊಂದ್ಸತಿ ಹೇಳು, ಏನಕ್ಕದು ಬಲೂನಿಂದ ಲೋಟ ಎತ್ ಎತ್ಬೋದು?
ಯಾಕಂದ್ರೆ ಇದ್ರೊಳಗೆ ನಾನು ಪೇಪರ್ ಸದೆಲ್ಲ ಪೇಪರ್ ಹಚ್ಚಿ ಬೆಂಕಿ ಹಚ್ಚಿ ಒಳಗೆ ಹಾಕಿದ್ದೀನಿ.
ಹಾ, ಹೇಳು ಹೇಳು.
ಮತ್ತೆ
ಹಾ, ಬೆಂಕಿ ಹಚ್ಚಿರೋದ್ರಿಂದ ಅಲ್ಲಿ ಏನಾಯ್ತು? ಹೊಗೆ ಬಂತು.
ಹೊಗೆ ಬಿಸಿ ಗಾಳಿ ಬಂದು
ಹೊಗೆ ಆ ಲೋಟದೊಳಗಡೆ ಹಾಕಿದ ತಕ್ಷಣ ಬೇರೆ ಗಾಳಿ ಕೂಡ ಬಿಸಿಯಾಗಿ ಏನಾಯ್ತು?
ಹಾಗೆ ಅದು
ಸಾಂದ್ರತೆ ಕಡಿಮೆ ಆಯ್ತು.
ಕಡಿಮೆ ಆಯಿತು.
ಕಡಿಮೆ ಆದಾಗ ಏನಾಯ್ತು? ಬಲೂನ್ನ ಒಳಗಡೆ ಹೇಳ್ಕೊಳ್ತಾ ಇದೆ. ಹೊರಗಡೆ ಇರುವ, ಈಗ ನಾವಿರುವಂತಹ ವಾತಾವರಣದಲ್ಲಿರೋ ಗಾಳಿಯ ಸಾಂದ್ರತೆ ಹೆಚ್ಚು, ಅದು ಬಲೂನನ್ನ ಒಳಗಡೆ ಹಾಕ್ತಾ ಇದೆ.
ಆದ್ರಿಂದ
ಹಾಗಾಗಿ ಲೋಟನ ಈಸಿಯಾಗಿ ಬಲೂನಿಂದ ಎತ್ತುತ್ತಾ ಇದ್ದೀವಿ. ಗೊತ್ತಾಯ್ತಾ?
ಮಿಸ್, ಅದೇನೋ ಹೆಚ್ಚುತ್ತದೆ ಅಂತ ಹೇಳ್ತೀವಿ.